ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ನಾವು ಅಧ್ಯಾಯ ಎರಡು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳ ಬಗ್ಗೆ ಅಭ್ಯಸಿಸೋಣ. ಹಾಗಾದ್ರೆ ಮುಖ್ಯವಾಗಿ ನಾವು ಆಹಾರದ ಬಗ್ಗೆ ಮಾತಾಡ್ತೀವಿ. ಎದರ ಬಗ್ಗೆ ಅಂದ್ರೆ ಆಹಾರದ ಬಗ್ಗೆ. ಆಹಾರ ಅಂದ್ರೇನು? ಆ ಏನ್ ಸರ್, ಏನ್ ರುಚಿ ಇತ್ತಪ್ಪ, ರುಚಿ ಬಗ್ಗೆ ಮಾತಾಡಿ. ಆಹಾರ ಅಂದ ತಕ್ಷಣ ರುಚಿ ಬಗ್ಗೆ ಮಾತಾಡ್ತೀವಿ. ಅದ್ರ ಜೊತೆಗೆ ರುಚಿ ಬಗ್ಗೆ ಮಾತಾಡುವಂತ ಸಂದರ್ಭದೊಳಗ ನಾವು ಹುಳಿ ಬಗ್ಗೆ ಮಾತಾಡ್ತೀವಿ, ಅದ್ರ ಜೊತೆಗೆ ಕಹಿ ಬಗ್ಗೆ ಮಾತಾಡ್ತೀವಿ. ಹಾಗಾದ್ರೆ ಹುಳಿ ಮತ್ತು ಕಹಿ ಇವೆರಡು ಏನಂದ್ರೆ ರುಚಿ ಅಲ್ವಾ? ಹಾಗಾದ್ರೆ ಹುಳಿಯಾಗಿದ್ರೆ ಹುಳಿಯಾಗಿದ್ರೆ ಅದಕ್ಕೆ ನಾವು ಆಮ್ಲ ಅಂತ ಕರಿತೀವಿ. ಹಾಗಾದ್ರೆ ಕಹಿಯಾಗಿತ್ತಂದ್ರೆ ಅದಕ್ಕೆ ನಾವ್ ಏನಂತ ಕರಿತೀವಿ ಅಂದ್ರೆ ಪ್ರತ್ಯಾಮ್ಲ ಅಂತ ಕರಿತೀವಿ. ಹಾಗಾದ್ರೆ ಸಾಮಾನ್ಯವಾಗಿ ನಾವು ಬಹಳಷ್ಟು ಆಹಾರವನ್ನು ಸೇವಿಸಿದಾಗ ನಮಗೆ ಅಸಿಡಿಟಿ ಆಗುತ್ತೆ, ಅಂದ್ರೆ ಪಿತ್ತ ಆಗುತ್ತೆ. ಅದು ಯಾಕಾಗುತ್ತೆ ಅಂದ್ರೆ ನಮ್ಮ ಹೊಟ್ಟೆಯಲ್ಲಿ ಆಮ್ಲೀಯ ಪ್ರಮಾಣ ಹೆಚ್ಚಾಗುತ್ತೆ. ಆಮ್ಲೀಯ ಪ್ರಮಾಣ ಹೆಚ್ಚಾಗಿದ್ರಿಂದ ನಾವು ಏನ್ ಕುಡಿಸ್ತೀವಿ ಅಂದ್ರೆ ಲಿಂಬು ರಸ. ಏನನ್ನು ಕುಡಿಸ್ತೀವಿ? ಲಿಂಬು ರಸ. ಅದ್ರ ಜೊತೆಗೆ ಅಡುಗೆ ಸೋಡಾ. ಏನನ್ನ ಕುಡಿಸ್ತೀವಿ ನಾವು? ಅಡಿಗೆ ಸೋಡಾ. ಹಾಗಾದ್ರೆ ಲಿಂಬು ರಸ ಮತ್ತು ಅಡಿಗೆ ಸೋಡಾನ ಕುಡಿಸೋದ್ರಿಂದ ಅಲ್ಲಿ ಏನ್ ಕಮ್ಮಿ ಆಕೈತೆ ಅಂದ್ರ ಆಮ್ಲೀಯತೆ ಏನಾಕತಿ? ಕಡಿಮೆ ಆಕತಿ. ಓಕೆ ಮಕ್ಕಳ, ಈಗ ಮುಂದ ನಾವ್ ಏನ್ ಮಾಡ್ತೀವಿ ಅಂದ್ರೆ ಆಮ್ಲಗಳನ್ನ ಮತ್ತು ಪ್ರತ್ಯಾಮ್ಲಗಳನ್ನ ಪತ್ತೆ ಹಚ್ಚಲು ಲಿಟ್ಮಸ್ ಕಾಗದವನ್ನ ಬಳಸುತ್ತೇವೆ. ಯಾವ ಕಾಗದವನ್ನ ಬಳಸ್ತೀವಿ ಮಕ್ಕಳೇ ನಾವು? ಲಿಟ್ಮಸ್ ಕಾಗದ. ಯಾವ ಕಾಗದವನ್ನು ಬಳಸ್ತೀವಿ? ಲಿಟ್ಮಸ್ ಕಾಗದ. ಹಾಗಾದ್ರೆ ಲಿಟ್ಮಸ್ ಕಾಗದ ಎಂಬುದು ನೈಸರ್ಗಿಕ ಸೂಚಕವಾಗಿದೆ. ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನು ಪತ್ತೆ ಹಚ್ಚಲು ಬಳಸುವ ನೈಸರ್ಗಿಕ ಸೂಚಕ ಯಾವುದು ಎಂದು ಕೇಳಿದಾಗ ಲಿಟ್ಮಸ್ ಕಾಗದ. ಹಾಗಾದ್ರೆ ಲಿಟ್ಮಸ್ ಕಾಗದದಲ್ಲಿ ನಾವು ಎರಡು ವಿಧಗಳನ್ನ ಮಾಡ್ತೀವಿ. ಲಿಟ್ಮಸ್ ಕಾಗದದಲ್ಲಿ ಎಷ್ಟು ವಿಧಗಳು? ಎರಡು ವಿಧಗಳು. ಯಾವ್ಯಾವಪ್ಪ ಅಂದ್ರೆ ಒಂದನೇದು ಕೆಂಪು ಕೆಂಪು ಲಿಟ್ಮಸ್ ಕೆಂಪು ಲಿಟ್ಮಸ್ ಕಾಗದ. ಹಾಗಾದ್ರೆ ಎರಡನೇದು ಯಾವ್ದಪ್ಪ ಅಂದ್ರೆ ನೀಲಿ ಲಿಟ್ಮಸ್ ಕಾಗದ. ಹಾಗಾದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನು ಪತ್ತೆ ಹಚ್ಚಲು ನಾವುಗಳು ನೈಸರ್ಗಿಕ ಸೂಚಕವಾದ ಲಿಟ್ಮಸ್ ಕಾಗದವನ್ನು ಬಳಸುತ್ತೇವೆ. ಲಿಟ್ಮಸ್ ಕಾಗದದಲ್ಲಿ ಎರಡು ವಿಧಗಳು, ಒಂದು ಕೆಂಪು ಲಿಟ್ಮಸ್ ಕಾಗದ, ಇನ್ನೊಂದು ನೀಲಿ ಲಿಟ್ಮಸ್ ಕಾಗದ. ಹೌದು ಸರ್.
ಹಾಗಾದ್ರೆ ನೀವುಗಳು ಯಾರದಾದ್ರೂ ಮದುವೆಗೆ ಹೋದಾಗ, ನಿಮ್ಮ ಗೆಳೆಯ ನಿಮ್ಮ ಗೆಳತಿಯ ಅಥವಾ ಗೆಳೆಯರ ಮದುವೆಗೆ ಹೋದಾಗ ಅಲ್ಲಿ ಅರಿಶಿನವನ್ನ ಆಡ್ತೀರಿ, ಅರಿಶಿನವನ್ನ ಹಚ್ತೀರಿ. ಹಚ್ಚುವಂತ ಸಂದರ್ಭದೊಳಗ ಅದು ಏನಾಗುತ್ತೆ, ನಿಮ್ ಬಟ್ಟಿಗೆ ಹತ್ತುತ್ತೆ. ಅಥವಾ ಸಾಂಬಾರನ್ನು ಹಾಕುವಂತ ಸಂದರ್ಭದೊಳಗ ಆ ಸಾಂಬಾರ್ ಏನ್ ಮಾಡುತ್ತೆ, ನಿಮ್ ಬಟ್ಟೆ ಮೇಲೆ ಬೀಳುತ್ತೆ. ಆ ಬಿದ್ದಂತ ಸಂದರ್ಭದೊಳಗ ನೀವೇನ್ ಮಾಡ್ತೀರಿ, ಆ ಬಟ್ಟೆಯನ್ನ ತೊಳಿಲಿಕ್ಕೆ ಕೊಡ್ತೀರಿ. ಆ ತೊಳಿಲಿಕ್ಕೆ ಕೊಟ್ಟಾಗ ಆ ಬಟ್ಟೆಯ ಮೇಲೆ ಕೆಂಪು ಮಿಶ್ರಿತ ಕಂದು ಕಲೆಗಳಾಗುತ್ತವೆ, ಕೆಂಪು ಮಿಶ್ರಿತ ಕಂದು ಕಲೆಗಳಾಗುತ್ತವೆ. ಆಗ ಆ ಬಟ್ಟೆಗಳನ್ನ ಸಾಬೂನಿನಿಂದ ತೊಳೆದಿರುತ್ತಾರೆ. ಎದರಿಂದ ತೊಳೆದಿರ್ತಾರೆ ಅದನ್ನ? ಸಾಬೂನು. ಹಾಗಾದ್ರೆ ಸಾಬೂನು ಎಂಬುದು ಒಂದು ಪ್ರತ್ಯಾಮ್ಲೀಯ. ಸಾಬೂನು ಎಂಬುದು ಒಂದೇನು? ಪ್ರತ್ಯಾಮ್ಲೀಯ. ಹೌದಾ ಸರ್? ನೋಡಿ ಇಲ್ಲಿ ಮಕ್ಕಳ. ಹಾಗಾದ್ರೆ ಇಲ್ಲಿ ಸಾಮಾನ್ಯವಾಗಿ ಕೆಂಪು ಲಿಟ್ಮಸ್ ಕಾಗದ ಮತ್ತು ನೀಲಿ ಲಿಟ್ಮಸ್ ಕಾಗದ. ಹಾಗಾದ್ರೆ ಆಮ್ಲಗಳು ಆಮ್ಲಗಳು ನೀಲಿ ಲಿಟ್ಮಸ್ ಕಾಗದವನ್ನ ಆಮ್ಲಗಳು ನೀಲಿ ಲಿಟ್ಮಸ್ ಕಾಗದವನ್ನ ಯಾವ ಬಣ್ಣಕ್ಕೆ ಪರಿವರ್ತನೆ ಮಾಡ್ತಾವ? ಕೆಂಪು ಬಣ್ಣಕ್ಕೆ ಪರಿವರ್ತನೆ ಮಾಡುತ್ತವೆ. ಆಮ್ಲಗಳ ಮುಖ್ಯವಾದ ಗುಣವೆಂದರೆ ನೀಲಿ ಲಿಟ್ಮಸ್ ಅನ್ನು ಕೆಂಪು ಬಣ್ಣಕ್ಕೆ ಪರಿವರ್ತಿಸುತ್ತವೆ. ನೀಲಿ ಲಿಟ್ಮಸ್ ಅನ್ನು ಕೆಂಪು ಬಣ್ಣಕ್ಕೆ ಪರಿವರ್ತಿಸುತ್ತವೆ. ಹಾಗಾದ್ರೆ ಪ್ರತ್ಯಾಮ್ಲಗಳು ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸ್ ಕಾಗದವನ್ನ ಕೆಂಪು ಲಿಟ್ಮಸ್ ಕಾಗದವನ್ನ ಯಾವ ಬಣ್ಣಕ್ಕೆ ಪರಿವರ್ತನೆ ಮಾಡ್ತಾವ? ನೀಲಿ ಬಣ್ಣಕ್ಕೆ ಪರಿವರ್ತನೆ ಮಾಡುತ್ತವೆ. ಅದಕ್ಕೆ ನೋಡಿ, ವಿಷಕಂಠ, ನೀಲಿಯಾಗಿರುವ ಕಂಠ ವಿಷಕಂಠ ಅಂದ್ರೆ ಕಂಠ ಏನಾಗುತ್ತೆ? ವಿಷ ಆಗುತ್ತೆ. ಅದಕ್ಕೆ ನೀಲಿ ನೀಲಿ ಎಂಬುದು ಏನ್ ಅರ್ಥ ಕೊಡ್ತೈತೆ ಅಂದ್ರ ವಿಷ ಅಥವಾ ಕಹಿ ಎಂಬ ಅರ್ಥವನ್ನ ಕೊಡ್ತೈತಿ ಅನ್ನುವಂಥದ್ದು. ಹಾಗಾದ್ರೆ ನೀಲಿ ಲಿಟ್ಮಸ್ ಪೇಪರ್ ಕೆಂಪು ಬಣ್ಣಕ್ಕೆ ಪರಿವರ್ತನೆ ಆದ್ರೆ ಅದಕ್ಕೆ ಆಮ್ಲ ಎಂದು ಕರೀತೇವೆ, ಅಥವಾ ಕೆಂಪು ಲಿಟ್ಮಸ್ ಕಾಗದವು ನೀಲಿ ಬಣ್ಣಕ್ಕೆ ಪರಿವರ್ತನೆ ಆದ್ರೆ ಅದಕ್ಕೆ ಪ್ರತ್ಯಾಮ್ಲ ಎಂದು ಕರೆಯುತ್ತೇವೆ. ಸರಿ, ಇದ್ರ ಜೊತೆಗೆ ನಾವು ಏನ್ ಮಾಡ್ತೀವಿ ಅಂದ್ರ ಯಾ ನೈಸರ್ಗಿಕ ಸೂಚಕ ಯಾವ್ದಂದ್ರೆ ಲಿಟ್ಮಸ್ ಕಾಗದ, ಅದ್ರ ಜೊತೆಗೆ ಕೃತಕ ಸೂಚಕಗಳು ಅಂತ ಬರ್ತಾವ. ಯಾವ ಸೂಚಕಗಳು ಬರ್ತಾವ? ಕೃತಕ ಸೂಚಕಗಳು, ಕೃತಕ ಸೂಚಕಗಳು. ಹಾಗಾದ್ರೆ ಕೃತಕ ಸೂಚಕಗಳು ಯಾವಂದ್ರೆ ಯಾವಂದ್ರೆ ಪಿನಾಪ್ತಲಿನ್. ಯಾವ್ದ? ಪಿನಾಪ್ತಲಿನ್ ಮತ್ತು ಮತ್ತು ಮಿಥೈಲ್ ಮಿಥೈಲ್ ಆರೆಂಜ್. ಯಾವ್ದನ್ನ ಬಳಸ್ತಾರೆ ಮಕ್ಕಳೇ? ಮಿಥೈಲ್ ಆರೆಂಜ್. ಮಿಥೈಲ್ ಆರೆಂಜ್ ಮತ್ತು ಪಿನಾಪ್ಸಿಲ್ ಅನ್ನ ಏನಂತ ಕರೀತಾರೆ ಅಂದ್ರ ಕೃತಕ ಸೂಚಕಗಳು ಅಂತ ಕರೀತಾರ. ಏನಂತ ಕರೀತಾರ ಅವುಗಳನ್ನ? ಕೃತಕ ಸೂಚಕಗಳು. ಇಲ್ಲಿ ಮುಖ್ಯವಾಗಿ ನೈಸರ್ಗಿಕ ಸೂಚಕಗಳು ಮತ್ತು ಕೃತಕ ಸೂಚಕಗಳು ಅಂತೇಳಿ ಕರಿತೀವಿ ಅನ್ನುವಂಥದ್ದು ಮಕ್ಕಳೇ.
ಇಲ್ಲಿ ಮುಖ್ಯವಾಗಿ ಏನ್ ಬರುತ್ತೋ, ಮುಖ್ಯವಾಗಿ ನಾವು ಎದ್ರ ಬಗ್ಗೆ ಅಧ್ಯ- ಅಧ್ಯಯನ ಮಾಡ್ತೀವಪ್ಪ ಅಂತಂದ್ರೆ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು. ಸರ್ ನೋಡಿಲಿ, ಆಮ್ಲ ಮತ್ತು ಪ್ರತ್ಯಾಮ್ಲ. ಹಾಗಾದ್ರೆ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ವರ್ತಿಸಿದಾಗ, ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ವರ್ತಿಸಿದಾಗ ಏನ್ ಬಿಡುಗಡೆ ಆಗ್ತದೆ ನೋಡಿ ಮಕ್ಕಳೇ, ಇಲ್ಲಿ ನೀರು, ನೀರು ಇಲ್ಲಿ ಬರೀತೀನಿ ನೋಡಿ ಮಕ್ಕಳೇ. ಆಮ್ಲಗಳು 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 ಮತ್ತು ಪ್ರತ್ಯಾಮ್ಲಗಳು ವರ್ತಿಸಿದಾಗ, ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ವರ್ತಿಸಿದಾಗ ಲವಣ ಮತ್ತು ಅದ್ರ ಜೊತೆಗೆ ಏನ್ ಬಿಡುಗಡೆ ಆಗುತ್ತೆ? ನೀರು ಬಿಡುಗಡೆ ಆಗುತ್ತೆ. ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ವರ್ತಿಸಿದಾಗ ಲವಣ ಮತ್ತು ನೀರು ಬಿಡುಗಡೆ ಆಗುತ್ತೆ. ಏನ್ ಸರ್ ಇದು? ನೋಡಿ, ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ತಟಸ್ಥೀಕರಣ ಎಂದರೇನು ಅಂತ ಪ್ರಶ್ನೆ ಬರುತ್ತೆ. ತಟಸ್ಥೀಕರಣ ಎಂದರೇನು ಅಂತಂದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ವರ್ತಿಸಿದಾಗ, ಆಮ್ಲ ಮತ್ತು ಪ್ರತ್ಯಾಮ್ಲಗಳು ವರ್ತಿಸಿದಾಗ ನೀರು ಮತ್ತು ಲವಣಗಳು ಬಿಡುಗಡೆ ಆಗುತ್ತವೆ. ಅದಕ್ಕೆ ನಾವು ಏನಂತ ಕರಿತೀವಿ ಅಂದ್ರೆ ತಟಸ್ಥೀಕರಣ ಎಂದು ಕರೆಯುತ್ತೇವೆ. ಅಂದ್ರೆ ಏನಂದ್ರೆ ಆಮ್ಲದ ಪ್ರಮಾಣವು ಹೆಚ್ಚಾದರೆ ಪ್ರತ್ಯಾಮ್ಲವನ್ನು ಸೇರಿಸಬೇಕು, ಪ್ರತ್ಯಾಮ್ಲವು ಹೆಚ್ಚಾದರೆ ಏನನ್ನ ಸೇರಿಸಬೇಕು ಮಕ್ಕಳೇ? ಆಮ್ಲವನ್ನು ಸೇರಿಸಬೇಕು. ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಸಂಖ್ಯೆ, ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಅಣುರಾಶಿ ಒಂದೇ ಆಗಿದ್ರೆ ಅಲ್ಲಿ ಏನ್ ಬಿಡುಗಡೆ ಆಗ್ತೈತೆ ಅಂದ್ರೆ ನೀರು ಮತ್ತು ಅದರ ಜೊತೆಗೆ ಲವಣಗಳು ಏನಾಗ್ತವ, ಬಿಡುಗಡೆ ಆಗುತ್ತವೆ ಅನ್ನೋದು ಮಕ್ಕಳೇ. ಇಲ್ಲಿ ಸಾಮಾನ್ಯವಾಗಿ ನೋಡಿ ಸರ್, ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳನ್ನ ನಾವು ಅಧ್ಯಯನ ಮಾಡುವಂತ ಸಂದರ್ಭದೊಳಗ ಆಮ್ಲಗಳು H plus, H plus ಅಯಾನು, H plus ಅಂತಂದ್ರೆ ಆಮ್ಲಗಳು ಯಾವ ಅಯಾನವನ್ನ ಒಳಗೊಂಡಿರ್ತಾವ ಅಂದ್ರೆ ಕ್ಯಾಟ್ ಅಯಾನನ್ನ ಒಳಗೊಂಡಿರ್ತಾವ. ಆಮ್ಲಗಳು ಎಚ್ ಪ್ಲಸ್ ಅಯಾನನ್ನ ಒಳಗೊಂಡಿರ್ತಾವ. ಹಾಗಾದ್ರೆ ಪ್ರತ್ಯಾಮ್ಲಗಳು ಏನನ್ನ ಒಳಗೊಂಡಿರ್ತಾವ ಅಂದ್ರ ಓ ಎಚ್ ಮೈನಸ್ ಹೈಡ್ರಾಕ್ಸೈಡ್ ಅನ್ನುವಂಥದ್ದು ಯಾವ ಅಯಾನನ್ನ, ಯಾವ ಅಯಾನನ್ನ ಒಳಗೊಂಡಿರ್ತಾವ. ಆಮ್ಲಗಳು ಎಚ್ ಪ್ಲಸ್ ಅಯಾನುಗಳನ್ನ ಒಳಗೊಂಡಿರ್ತವೆ. ಪ್ರತ್ಯಾಮ್ಲಗಳು ಏನ್ ಮಾಡ್ತಾವ ಅಂದ್ರ ಓ ಎಚ್ ಮೈನಸ್ ಅಯಾನುಗಳನ್ನ ಒಳಗೊಂಡಿರ್ತಾವ. ಹಾಗಾದ್ರೆ ಎಚ್ ಪ್ಲಸ್ ಅಂದ್ರೆ ಆಮ್ಲ, ಓ ಎಚ್ ಮೈನಸ್ ಅಂದ್ರೆ ಏನಪ್ಪಾ ಅಂತಂದ್ರ ಪ್ರತ್ಯಾಮ್ಲ ಅಂತೇಳಿ ತಿಳ್ಕೊಳ್ಳಿ ಮಕ್ಕಳು. ಇಲ್ಲಿ ಮುಖ್ಯವಾಗಿ ನಮ್ಗೆ ಒಂದು ಪ್ರಶ್ನೆ ಬರುತ್ತೆ. ಏನ್ ಪ್ರಶ್ನೆ ಬರುತ್ತೆ ಸರ್? ಆಮ್ಲ ಮತ್ತು ಪ್ರತ್ಯಾಮ್ಲಗಳಲ್ಲಿ ಸಾಮಾನ್ಯವಾಗಿರುವ ಧಾತು ಯಾವುದು? ಹಾಗಾದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಗಳಲ್ಲಿ ಸಾಮಾನ್ಯವಾಗಿರುವ ಧಾತು ಯಾವುದು ಹೇಳಿ ಮಕ್ಕಳೇ ನೋಡೋಣ. ಹಾಗಾದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳಲ್ಲಿ ಸಾಮಾನ್ಯವಾಗಿರುವ ಧಾತು ಯಾವ್ದಂದ್ರೆ ಹೈಡ್ರೋಜನ್.
ಏನಂತ ಕರಿತೀವಿ ಮಕ್ಕಳ ಇಲ್ಲಿ? ಹೈಡ್ರೋಜನ್. ನೋಡಿ, ಇಲ್ಲಿ ಎಚ್ ಅದ, ಇಲ್ಲಿ ಎಚ್ ಅದ. ಹಾಗಾದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳಲ್ಲಿ ಸಾಮಾನ್ಯವಾಗಿರುವ ಧಾತು ಯಾವ್ದಂದ್ರೆ ಹೈಡ್ರೋಜನ್. ಹೈಡ್ರೋಜನ್ ಆಮ್ಲದಲ್ಲಿ ಇರುತ್ತೆ ಮತ್ತು ಎಲ್ಲಿರ್ತದೆ ಅಂದ್ರ ಪ್ರತ್ಯಾಮ್ಲಗಳಲ್ಲಿ ಇರುತ್ತೆ. ಆದ್ದರಿಂದ ಈ ಎರಡರಲ್ಲಿ ಸಾಮಾನ್ಯವಾಗಿರುವ ಧಾತು ಯಾವ್ದಾಗೈತೆ ಅಂದ್ರ ಹೈಡ್ರೋಜನ್. ಆಮ್ಲದಲ್ಲಿ ಮತ್ತು ಪ್ರತ್ಯಾಮ್ಲದಲ್ಲಿ ಸಾಮಾನ್ಯವಾಗಿರುವ ಧಾತು ಯಾವ್ದಂದ್ರೆ ಹೈಡ್ರೋಜನ್. ಅಂದ್ರೆ ಮಕ್ಕಳು, ಇಲ್ಲಿ ಮುಖ್ಯವಾಗಿ ನಾವು ಹೈಡ್ರೋಜನ್ ಬಗ್ಗೆ ಮಾತಾಡ್ತೀವಿ. ಎದ್ರ ಬಗ್ಗೆ ಮಾತಾಡೋಣ? ಹೈಡ್ರೋಜನ್ ಬಗ್ಗೆ ಮಾತಾಡೋಣ. ಹಾಗಾದ್ರೆ ಯಾವುದೇ ಒಂದು ದ್ರಾವಣದಲ್ಲಿರುವ ಹೈಡ್ರೋಜನದ ಮಟ್ಟವನ್ನ ಪತ್ತೆ ಹಚ್ಚಲು, ಯಾವುದೇ ಒಂದು ದ್ರಾವಣದಲ್ಲಿರುವ ಹೈಡ್ರೋಜನದ ಮಟ್ಟವನ್ನು ಪತ್ತೆ ಹಚ್ಚಲು ಒಂದು ಮಾನವನ್ನು ಬಳಸುತ್ತೇವೆ. ಅದು ಯಾವ ಮಾನ ಅಂದ್ರೆ ಪಿ ಎಚ್ ಮೌಲ್ಯ. ಯಾವ ಮಾನವನ್ನ ಬಳಸ್ತೀವಿ ಇಲ್ಲಿ? ಪಿ ಎಚ್ ಮೌಲ್ಯ. ಹಾಗಾದ್ರೆ ಪಿ ಅನ್ನುವಂಥದ್ದು, ಪಿ ಅಂದ್ರೆ ಏನಂದ್ರೆ ಇದಕ್ಕೆ ಪೋಟೆನ್ಸ್ ಅಂತ ಕರಿತೀವಿ. ಏನಂತ ಕರಿತೀವಿ ಮಕ್ಕಳ ಇದಕ್ಕ? ಪೋಟೆನ್ಸ್. ಹಾಗಾದ್ರೆ ಪೋಟೆನ್ಸ್ ಆ ಪೋಟೆನ್ಸ್ ಪಿ ಅಂದ್ರೆ ಪೋಟೆನ್ಸ್ ಯಾವ ಭಾಷೆಯಿಂದ ಬಂದಿದೆ ಅಂದ್ರೆ ಇದು ಜರ್ಮನ್ ಭಾಷೆಯಿಂದ ಬಂದಿದೆ. ಯಾವ ಭಾಷೆಯಿಂದ ಬಂದಿದೆ? ಜರ್ಮನ್. ಪಿ ಅನ್ನುವಂತ ಪದ ಯಾವ ಭಾಷೆಯಿಂದ ಬಂದಿದೆ? ಜರ್ಮನ್ ಭಾಷೆಯಿಂದ ಬಂದಿದೆ. ಸೊ ಪೋಟೆನ್ಸ್ ಅಂದ್ರೆ ಕನ್ನಡದಲ್ಲಿ ಏನಂದ್ರೆ ಸಾಮರ್ಥ್ಯ. ಏನಂತ ಕರಿತೀವಿ ನಾವು ಅದಕ್ಕ? ಸಾಮರ್ಥ್ಯ. ಸಾಮರ್ಥ್ಯ ಅಂದ್ರೆ ಆ ದ್ರಾವಣದಲ್ಲಿರುವ ಸಾಮರ್ಥ್ಯ. ಹಾಗಾದ್ರೆ ಸಾಮರ್ಥ್ಯ ಅಂದ್ರೆ ಏನ್ ಸರ್? ಅದರಲ್ಲಿರುವಂತ ದರಗಳ ಸಂಖ್ಯೆ. ಅಂದ್ರ ಎಚ್ ಗಳ ಸಂಖ್ಯೆ ಆಗಿರ್ಬೋದು ಅಥವಾ ಓ ಎಚ್ ಮೈನಸ್ ಗಳ ಸಂಖ್ಯೆ ಆಗಿರ್ಬೋದು. ಅದಕ್ಕೆ ನೋಡಿ ಸರ್, ಇಲ್ಲಿ ಎಚ್ ಅಂದ್ರೆ ಎರಡರಲ್ಲಿ ಹೈಡ್ರೋಜನ್ ದ್ರಾವಣದ ಮಟ್ಟವನ್ನು ನಾವು ಪತ್ತೆ ಹಚ್ಚಲಿಕ್ಕೆ ಏನನ್ನು ಉಪಯೋಗಿಸ್ತೀವಿ ಅಂದ್ರ ಪೋಟೆಂಜ್ ಅಂದ್ರ ಪಿ ಎಚ್ ಎಂಬ ಮಾನವನ್ನು ಉಪಯೋಗಿಸ್ತೀವಿ. ಪಿ ಅಂದ್ರೆ ಪೋಟೆಂಜು. ಈ ಪೋಟೆಂಜ್ ಯಾವ ಭಾಷೆಯಿಂದ ಬಂದಿದೆ ಅಂದ್ರೆ ಜರ್ಮನ್ ಭಾಷೆಯಿಂದ ಬಂದಿದೆ. ಆ ಪೋಟೆಂಜ್ ಅನ್ನ ಕನ್ನಡದಲ್ಲಿ ನಾವ್ ಏನಂತ ಕರಿತೀವಿ ಅಂದ್ರ ಸಾಮರ್ಥ್ಯ ಅಂತೇಳಿ ಕರಿತೀವಿ. ಸರ್ ನೋಡಿ ಇಲ್ಲಿ ಹೆಂಗಿರುತ್ತೆ. ಇಲ್ಲಿ ಮುಖ್ಯವಾದಂತ ಒಂದು ಪ್ರಶ್ನೆ ಬರುತ್ತೆ, ಪಿ ಎಚ್ ಮೌಲ್ಯವನ್ನ ಪತ್ತೆ ಹಚ್ಚುವುದು. ಯಾವ ಮೌಲ್ಯವನ್ನ ಪತ್ತೆ ಹಚ್ಚುವುದು? ಪಿ ಎಚ್ ಮೌಲ್ಯವನ್ನ ಪತ್ತೆ ಹಚ್ಚುವುದು. ಪಿ ಎಚ್ ಮೌಲ್ಯ ಏನನ್ನ ಪತ್ತೆ ಹಚ್ತೀವಿ ಮಕ್ಕಳೇ ನಾವಿಲ್ಲಿ? ಪಿ ಎಚ್ ಮೌಲ್ಯವನ್ನ ಪತ್ತೆ ಹಚ್ತೀವಿ. ಹಾಗಾದ್ರೆ ಪಿ ಎಚ್ ಮೌಲ್ಯವನ್ನ ಯಾವ ರೀತಿ ಪತ್ತೆ ಹಚ್ಚುವುದು ಅನ್ನೋದನ್ನ ನಾವು ನೋಡ್ಕೊಳ್ಳೋಣ. ಹಾಗಾದ್ರೆ ಇಲ್ಲಿ ಜೀರೋ, ಇಲ್ಲಿ ಏನ್ ಬರೀತೀನಿ ಅಂದ್ರ ಹದಿನಾಲ್ಕು ಬರಿತೀನಿ. ಇಲ್ಲಿ ಜಿ- ಇಲ್ಲಿ ಜೀರೋ ಬರಿತೀನಿ, ಇಲ್ಲಿ ಹದಿನಾಲ್ಕು ಬರೀದ ಇಲ್ಲಿ ಏನಿರ್ತೈತೆ ಅಂದ್ರ ಏಳು ಇರುತ್ತೆ. ಹಾಗಾದ್ರೆ ಏಳರಿಂದ ಈಚೆ ಅಂದ್ರೆ ಆರು, ಐದು, ನಾಲ್ಕು, ಮೂರು, ಎರಡು, ಒಂದು. ಹಾಗಾದ್ರೆ ಏಳರಿಂದ ಆಚೆ ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ಹಾಗಾದ್ರೆ ಇಲ್ಲಿ ಮುಖ್ಯವಾಗಿ ಏನ್ ಸರ್ ಇದು? ಇವುಗಳ ಮೌಲ್ಯ. ಯಾವುಗಳ ಮೌಲ್ಯ? ಪಿ ಎಚ್ ಮೌಲ್ಯ. ಯಾವ ಮೌಲ್ಯ ಆಗ್ತದೆ ಮಕ್ಕಳು ಇಲ್ಲಿ? ಪಿ ಎಚ್ ಮೌಲ್ಯ. ಹಾಗಾದ್ರೆ ಇಲ್ಲಿ ನೋಡಿ ಮಕ್ಕಳೇ, ನಾನು ತೋರಿಸ್ತೀನಿ ನಿಮ್ಗೆ.
ಇಲ್ಲಿ ಯಾವುಗಳ ಸಂಖ್ಯೆ ಹೆಚ್ಚೈತೆ ಅಂದ್ರ ಎಚ್ ಪ್ಲಸ್ ಗಳ ಸಂಖ್ಯೆ. ಎಚ್ ಪ್ಲಸ್ ಅಂದ್ರೆ ಇದೇನಂದ್ರೆ ಒಂದು ಆಮ್ಲ, ಎಚ್ ಪ್ಲಸ್ ಅಂದ್ರ ಆಮ್ಲ. ಆದ್ರೆ ಈ ಕಡೆಯಿಂದ ಈ ಕಡೆ ಹೋದಂತೆ ಯಾವಗಳ ಸಂಖ್ಯೆ ಹೆಚ್ಚಾಕೈತಿ? ಓ ಎಚ್ ಮೈನಸ್ ಗಳ ಸಂಖ್ಯೆ ಏನಾಕತಿ? ಹೆಚ್ಚಾಕತಿ. ಓ ಎಚ್ ಮೈನಸ್ ಅಂದ್ರ ಇದು ಏನಂದ್ರ ಪ್ರತ್ಯಾಮ್ಲ. ಓ ಎಚ್ ಮೈನಸ್ ಅಂದ್ರೆ ಏನು? ಪ್ರತ್ಯಾಮ್ಲ. ಹಾಗಾದ್ರೆ ಎಚ್ ಪ್ಲಸ್ ಅಂದ್ರೆ ಏನು? ಆಮ್ಲ. ಇವುಗಳ ಮೇಲೆ ನಾವು ಏನ್ ಮಾಡ್ತೀವಿ ಅಂದ್ರೆ ಇವುಗಳ ಮೌಲ್ಯವನ್ನ ಹೇಳ್ತೀವಿ ಅನ್ನುವಂಥದ್ದು. ಹಾಗಾದ್ರೆ ಏಳು ಐತಲ್ಲ, ಈ ಏಳರಲ್ಲಿ ಆಮ್ಲಗಳ ಸಂಖ್ಯೆ ಮತ್ತು ಪ್ರತ್ಯಾಮ್ಲಗಳ ಸಂಖ್ಯೆ ಏನಾಗಿದೆ? ಸಮ ಅದ. ಏನದ? ಸಮ. ಹಾಗಾದ್ರೆ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ವರ್ತಿಸಿದಾಗ ಏನು ಬಿಡುಗಡೆ ಆಗುತ್ತವೆ? ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ವರ್ತಿಸಿದಾಗ ನೀರು ಮತ್ತು ಲವಣ ಬಿಡುಗಡೆ ಆಗುತ್ತವೆ. ನೀರು ಮತ್ತು ಲವಣ. ಹಾಗಾದ್ರೆ ಏನ್ ಬಿಡುಗಡೆ ಐತಿ ಇಲ್ಲಿ? ನೀರು ಮತ್ತು ಲವಣ. ಇದಕ್ಕೆ ನಾವೇನ್ ಅಂತೀವಿ ಅಂದ್ರೆ ತಟಸ್ಥ ಅಂತ ಕರಿತೀವಿ. ಏನಂತ ಕರಿತೀವಿ ಮಕ್ಕಳು ಇದಕ್ಕ? ತಟಸ್ಥ. ಏನಂತ ಕರಿತೀವಿ? ತಟಸ್ಥ. ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ವರ್ತಿಸಿದಾಗ ನೀರು ಮತ್ತು ಲವಣ ಬಿಡುಗಡೆ ಆಗುತ್ತದೆ. ಇದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ತಟಸ್ಥೀಕರಣ ಎಂದು ಕರಿತೇವೆ. ಹಾಗಾದ್ರೆ ಏಳು ಎಂಬುದು ಏಳು ಎಂಬುದು ತಟಸ್ಥ. ಏಳು ಎಂಬುದೇನು? ತಟಸ್ಥ. ಶುದ್ಧ ನೀರಿನ ಪಿ ಎಚ್ ಮೌಲ್ಯ ಎಷ್ಟಾಗಿರುತ್ತ? ಏಳು ಆಗಿರುತ್ತೆ. ಹಾಗಾದ್ರೆ ಏಳರಿಂದ ಆಚೆ ಏಳರಿಂದ ಆಚೆ ಹೋದ್ರ ಪ್ರತ್ಯಾಮ್ಲ, ಏಳರಿಂದ ಹಿಂದೆ ಬಂದ್ರೆ ಇದಕ್ ನಾವೇನ್ತೀವಿ? ಆಮ್ಲಗಳು ಅಂತ ಕರಿತೀವಿ. ಮಕ್ಕಳೇ, ಇದರ ಮೇಲೆ ಡೆಫಿನೆಟ್ಲಿ ನಿಮಗ ಆನ್ಯುವಲ್ ಎಕ್ಸಾಮ್ಗೆ ಒಂದು ಕ್ವಶನ್ ಬರುತ್ತೆ. ಏನ್ ಕೇಳ್ತಾನಂದ್ರೆ ಎಂಟು ಅಂತ ಕೇಳಿ ಮತ್ತು ಪಿ ಎಚ್ ಮೌಲ್ಯ ನಾಲ್ಕು ಅಂತ ಕೇಳ್ತಾನ. ಇದ್ರಾಗ ಆಮ್ಲ ಯಾವುದು, ಪ್ರತ್ಯಾಮ್ಲ ಯಾವುದು, ಅತ್ಯಂತ ತೀವ್ರ ಆಮ್ಲ ಯಾವುದು, ಅತ್ಯಂತ ತೀವ್ರ ತೀವ್ರ ಪ್ರತ್ಯಾಮ್ಲ ಯಾವುದು, ಅತ್ಯಂತ ತೀವ್ರ ಆಮ್ಲ ಯಾವ್ದಂದ್ರೆ ಜೀರೋ, ಅತ್ಯಂತ ಹೆಚ್ಚು ಪ್ರತ್ಯಾಮ್ಲ ಯಾವ್ದಪ್ಪ ಅಂತಂದ್ರ ಹದಿನಾಲ್ಕು. ಅಂದರೆ ತಟಸ್ಥ ಯಾವ್ದಪ್ಪ ಅಂತಂದ್ರೆ ಏಳು ಅನ್ನುವಂಥದ್ದು. ಹಾಗಾದ್ರೆ ಮುಖ್ಯವಾಗಿ ಮಕ್ಕಳೇ, ನಾವು ಹೆಚ್ಚು ಅಭ್ಯಾಸ ಮಾಡುವಂಥದ್ದು ನಮ್ಮ ದೈನಂದಿನ ಜೀವನದಲ್ಲಿ ನಮ್ಮ ದೈನಂದಿನ ಜೀವನದಲ್ಲಿ ಪಿ ಎಚ್ ನ ಮಹತ್ವ. ಏನನ್ನ ಅಧ್ಯಯನ ಮಾಡ್ತೀವಿ ಮಕ್ಕಳೇ ಇಲ್ಲಿ? ನಮ್ಮ ದೈನಂದಿನ ಜೀವನದಲ್ಲಿ ಯಾವ ಮಹತ್ವವನ್ನ ಅಧ್ಯಯನ ಮಾಡ್ತೀವಿ ಅಂದ್ರ ಪಿ ಎಚ್ ನ ಮಹತ್ವವನ್ನ ಅಧ್ಯಯನ ಮಾಡ್ತೀವಿ. ಸರ್ ಯಾವ್ದ್ರಿ ಸರ್, ಯಾವ್ದನ್ನ ಅಧ್ಯಯನ ಮಾಡ್ತೀವಿ? ಹಾಗಾದ್ರೆ ಯಾವ್ದಪ್ಪ ಅಂತಂದ್ರೆ ನಮ್ಮ ದೇಹದ ಪಿ ಎಚ್ ಮೌಲ್ಯ. ನಮ್ಮ ದೇಹದ ಪಿ ಎಚ್ ಮೌಲ್ಯ, ಮನುಷ್ಯನ ದೇಹದ ಪಿ ಎಚ್ ಮೌಲ್ಯ ಜೀರೋ ಪಾಯಿಂಟ್ ಸೆವೆನ್ ಪಾಯಿಂಟ್ ಜೀರೋದಿಂದ ಸೆವೆನ್ ಪಾಯಿಂಟ್ ಏಟ್ ಎಷ್ಟಾಗಿರ್ತೈತಿ ನೋಡಿ. ಸೆವೆನ್ ಪಾಯಿಂಟ್ ಜೀರೋದಿಂದ ಜೀರೋದಿಂದ ಏನಾಗಿರ್ತೈತಿ ಅಂದ್ರ ಸೆವೆನ್ ಪಾಯಿಂಟ್ ಏಟ್. ಅಂದ್ರೆ ಮನುಷ್ಯನ ದೇಹದ ಪಿ ಎಚ್ ಮೌಲ್ಯ ಅಂದ್ರೆ zero to G seven point zero to seven point eight. ಅಂದ್ರೆ ಏಟ್ ಅಂತ ಬಂತಂದ್ರೆ ನಮ್ಮ ದೇಹವು ಕೂಡ ಏನೈತದ? ವಿಷ ಆಗಿರ್ತದ, ಅಂದ್ರ ಪ್ರತ್ಯಾಮ್ಲ ಆಗಿರ್ತೈತಿ ಅನ್ನುವಂಥದ್ದು. ಇಲ್ಲಿ ಮುಖ್ಯವಾಗಿ ನಾವು ಪ್ರಶ್ನೆಯನ್ನ ಮಾಡ್ಬೇಕಾಗ್ತೈತಿ ಮಕ್ಕಳ.
ಹಾಗಾದ್ರೆ ಮಾನವನ ಹಲ್ಲಿನ ಸವೆತ, ಮಾನವನ ಹಲ್ಲಿನ ಸವೆತ ನೋಡ್ತೀವಿ ನಾವೊಂದು ಕೆಲವೊಂದಿಷ್ಟು ಆ, ದೊಡ್ಡವರನ್ನ ಅಥವಾ ಮಕ್ಕಳನ್ನ ನೋಡಿದಾಗ ಹಲ್ಲು ಸವೆತ ಆಗಿರ್ತಾವ. ಸರ್, ಹಲ್ಲು ಯಾಕೆ ಸವಿತಾವ? ಹಲ್ಲಿನ ಕೊರತೆ ಯಾಕಾಗುತ್ತ ಅಂದ್ರೆ, ರಾತ್ರಿಯ ಸಮಯದಲ್ಲಿ ನಾವುಗಳು ರಾತ್ರಿಯ ಸಮಯದಲ್ಲಿ ನಾವುಗಳು ಸಿಹಿ ತಿಂಡಿ ಪದಾರ್ಥಗಳನ್ನ ಸೇವಿಸುತ್ತವೆ, ಸಿಹಿಯಾದ ಪದಾರ್ಥಗಳನ್ನು ಸೇವಿಸುತ್ತವೆ ಮಕ್ಕಳ. ಆ ಒಂದು ಸಂದರ್ಭದಲ್ಲಿ ಆ ಸಿಹಿ ಪದಾರ್ಥವನ್ನು ಸೇವಿಸುವುದರಿಂದ ನಮ್ಮ ಬಾಯಿಯಲ್ಲಿ ಬ್ಯಾಕ್ಟೀರಿಯಾಗಳು ಏನಾಗ್ತಾವ ಅಂದ್ರ ಉತ್ಪತ್ತಿ ಆಗ್ತಾವ. ಏನಾಗ್ತಾವ? ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗ್ತಾವ. ಆ ಬ್ಯಾಕ್ಟೀರಿಯಾಗಳು ಏನು ಮಾಡ್ತಾವ ಅಂದ್ರೆ ನಮ್ಮ ಬಾಯಿಯಲ್ಲಿ ನಮ್ಮ ಬಾಯಿಯಲ್ಲಿ ಏನ್ ಮಾಡ್ತಾವ ಅಂದ್ರ ಪಿ ಎಚ್ ಮೌಲ್ಯವನ್ನ ಪಿ ಎಚ್ ಮೌಲ್ಯವನ್ನ ಏನ್ ಮಾಡ್ತಾವ ಅಂದ್ರ ಹೆಚ್ಚಿಸ್ತಾವ. ನಮ್ಮ ಬಾಯಿಯಲ್ಲಿ ಏನ್ ಮಾಡ್ತಾವ ಅಂದ್ರೆ ಪಿ ಎಚ್ ಮೌಲ್ಯವನ್ನ ಏನ್ ಮಾಡ್ತಾವ? ಹೆಚ್ಚಿಸ್ತಾವ. ಆ ಒಂದು ಸಂದರ್ಭದಲ್ಲಿ ನಮ್ಮ ಬಾಯಿಯಲ್ಲಿ ಪಿ ಎಚ್ ಮೌಲ್ಯ ಐದು ಪಾಯಿಂಟ್ ಐದಕ್ಕಿಂತ ಐದು ಪಾಯಿಂಟ್ ಐದಕ್ಕಿಂತ ಏನಾಕೈತಿ? ಕಡಿಮೆ ಆಗುತ್ತದೆ. ನಮ್ಮ ಬಾಯಿಯಲ್ಲಿನ ಪಿ ಎಚ್ ಮೌಲ್ಯ ಐದು ಪಾಯಿಂಟ್ ಐದಕ್ಕಿಂತ ಕಡಿಮೆ ಆಗುತ್ತದೆ. ಆದ್ದರಿಂದ ಹಲ್ಲಿನ ಸವಿತ ಉಂಟಾಗುತ್ತದೆ. ಏನು ಉಂಟಾಗ್ತದ? ಹಲ್ಲಿನ ಸವೆತ. ಹಲ್ಲಿನ ಸವೆತ ಯಾಕೆ ಉಂಟಾಗ್ತದೆ ಗೊತ್ತಾ ಮಕ್ಕಳೇ? ಇಲ್ಲಿ ನಾವುಗಳು ಸಿಹಿ ಪದಾರ್ಥಗಳನ್ನು ತಿಂದಾಗ ಆ ಸಿಹಿ ಪದಾರ್ಥದಲ್ಲಿ ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗ್ತಾವ. ಆ ಬ್ಯಾಕ್ಟೀರಿಯಾಗಳು ಏನ್ ಮಾಡ್ತಾವಪ್ಪ ಅಂತಂದ್ರ ಆಮ್ಲವನ್ನು ಬಿಡುಗಡೆ ಮಾಡುತ್ತವೆ. ಆ ಬಾಯಿಯೊಳಗ ಆಮ್ಲದ ಪಿ ಎಚ್ ಮೌಲ್ಯ ಎಷ್ಟಿರ್ತೈತೆ ಅಂದ್ರ ಐದು ಪಾಯಿಂಟ್ ಐದಕ್ಕಿಂತ ಕಡಿಮೆ ಆದಾಗ, ಬಾಯಿಯಲ್ಲಿ ಐದು ಪಾಯಿಂಟ್ ಐದಕ್ಕಿಂತ ಪಿ ಎಚ್ ಮೌಲ್ಯ ಕಡಿಮೆಯಾದಾಗ ಹಲ್ಲಿನ ಸವೆತ ಉಂಟಾಗುತ್ತದೆ. ಮಕ್ಕಳು, ಇಲ್ಲೊಂದು ಪ್ರಶ್ನೆ ಬರುತ್ತೆ. ಏನ್ ಪ್ರಶ್ನೆ ಬರುತ್ತಂದ್ರೆ, ಹಲ್ಲಿನ ಸವೆತ ಕಾರಣ ಅಂತ ಗೊತ್ತಾಯ್ತು, ಹಲ್ಲಿನ ಸವೆತವನ್ನು ಹೇಗೆ ತಡೆಗಟ್ಟುತ್ತೀರಿ? ಹಾಗಾದ್ರೆ ನೀವು ಉತ್ತರವನ್ನು ಹೇಳುತ್ತೀರಾ? ಓಕೆ, ಹೇಳಪ್ಪ ನೋಡೋಣ. ಎಸ್, ಹಾಗಾದ್ರೆ ಏನ ಹಲ್ಲಿನ ಸವೆತವನ್ನ ತಡೆಗಟ್ಟಲಿಕ್ಕೆ ಪ್ರತ್ಯಾಮ್ಲೀಯ ಟೂತ್ ಪೇಸ್ಟ್ ಅನ್ನ ಬಳಸಬೇಕು. ಏನನ್ನ ಬಳಸಬೇಕು ಮಕ್ಕಳ ಇಲ್ಲಿ? ಪ್ರತ್ಯಾಮ್ಲೀಯ ಟೂತ್ ಪೇಸ್ಟ್ ಅನ್ನ ಬಳಸಬೇಕು. ಪ್ರತ್ಯಾಮ್ಲೀಯ ಪ್ರತ್ಯಾಮ್ಲೀಯ ಯಾವ ಪೇಸ್ಟ್ ಬಳಸಬೇಕು? ಟೂತ್ ಟೂತ್ ಪೇಸ್ಟ್ ಅನ್ನ ಬಳಸಬೇಕು. ಪ್ರತ್ಯಾಮ್ಲೀಯ ಟೂತ್ ಪೇಸ್ಟ್ ಅನ್ನ ಬಳಸುವುದರಿಂದ ಏನಾಕೈತಪ್ಪ ಅಂತಂದ್ರ ಹಲ್ಲಿನ ಸವೆತವನ್ನ ತಡೆಗಟ್ಟಬಹುದು. ಪ್ರತ್ಯಾಮ್ಲೀಯ ಟೂತ್ ಪೇಸ್ಟ್, ಯಾವ ಪೇಸ್ಟ್ ಅನ್ನ ಬಳಸಬೇಕು ಮಕ್ಕಳಲ್ಲಿ? ಪ್ರತ್ಯಾಮ್ಲೀಯ ಟೂತ್ ಪೇಸ್ಟ್ ಅನ್ನ ಬಳಸಬೇಕು. ಪ್ರತ್ಯಾಮ್ಲೀಯ ಟೂತ್ ಪೇಸ್ಟ್, ಯಾವ ಪೇಸ್ಟ್ ಅನ್ನ ಬಳಸಬೇಕು ಮಕ್ಕಳ? ಪ್ರತ್ಯಾಮ್ಲೀಯ ಟೂತ್ ಪೇಸ್ಟ್ ಅನ್ನ ಬಳಸುವುದರಿಂದ ಹಲ್ಲಿನ ಸವೆತವನ್ನು ಏನ್ ಮಾಡ್ಬೋದು ನಾವು? ತಡೆಗಟ್ಟಬಹುದು. ಮಕ್ಕಳು, ಇಲ್ಲೊಂದು ಪ್ರಶ್ನೆ ಬರುತ್ತೆ. ಏನ್ ಪ್ರಶ್ನೆ ಬರುತ್ತೆ ಸರ್?
ಒಬ್ಬ ರೈತ ಒಬ್ಬ ರೈತ ಕೃಷಿ ಅಧಿಕಾರಿಗಳ ಜೊತೆಗೆ ತನ್ನ ಮಣ್ಣನ್ನು ಪರೀಕ್ಷಿಸುತ್ತಾನೆ. ಆ ಮಣ್ಣನ್ನು ಪರೀಕ್ಷಿಸಿದಾಗ ಆ ಅಧಿಕಾರಿಯು ಹೀಗೆ ಹೇಳುತ್ತಾನೆ, ನಿನ್ನ ಹೊಲಕ್ಕೆ ಸುಣ್ಣದ ಪುಡಿ ಅಥವಾ ಸುಣ್ಣದ ಕಲ್ಲನ್ನು ಹಾಕು. ಅಂದ್ರೆ ನಿನ್ನ ಹೊಲಕ್ಕೆ ಸುಣ್ಣದ ಕಲ್ಲನ್ನು ಹಾಕು, ಹಾಕುವುದರಿಂದ ನಿನ್ನ ಮಣ್ಣು ಏನಾಗ್ತದೆ, ಫಲವತ್ತತೆ ಆಗುತ್ತದೆ ಎಂದು ಹೇಳುತ್ತಾನೆ. ಹಾಗಾದ್ರೆ ಸುಣ್ಣದ ಕಲ್ಲು ಎಂಬುದು ಒಂದು ಏನಾಗಿರ್ತೈತಿ, ಪ್ರತ್ಯಾಮ್ಲ ಆಗಿರ್ತೈತಿ. ಒಂದ್ ಏನಾಗಿರ್ತೈತಿ, ಪ್ರತ್ಯಾಮ್ಲ ಆಗಿರ್ತೈತಿ. ಅಂದರೆ ಆ ಮಣ್ಣಿನಲ್ಲಿ ಪಿ ಎಚ್ ಮೌಲ್ಯ ಏನಾಗಿದೆ, ಕಡಿಮೆ ಆಗಿದೆ. ಆಮ್ಲದ ಆಮ್ಲೀಯ ಪ್ರಮಾಣ ಏನೈತಿ, ಹೆಚ್ಚಾಗೈತಿ. ಆದ್ದರಿಂದ ಏನಾಗ್ತಾನಪ್ಪ ಅಂತಂದ್ರ ಒಂದು ಪ್ರತ್ಯಾಮ್ಲವನ್ನ ಸೇರಿಸುವಂತ ಆ ವೈದ್ಯಾಧಿಕಾರಿಗಳು ಹೇಳುವಂತ ಪ್ರಶ್ನೆಯಾಗಿರ್ತದೆ. ಅಂದ್ರೆ ಸಾಮಾನ್ಯವಾಗಿ ಮಕ್ಕಳ ಇಲ್ಲಿ ಅನ್ವಯಿಕ ಪ್ರಶ್ನೆಗಳು ಜಾಸ್ತಿ ಬರ್ತಾವ. ಇವತ್ತು ನೋಡ್ರಿ, ಸಾಮಾನ್ಯವಾಗಿ ನಾವು ನೋಡ್ತೀವಿ ಎಲ್ಲಾ ಕಡೆಗೆ ಮಕ್ಕಳು ವಿಜ್ಞಾನದಲ್ಲಿ ಬಾಳ ಟಫ್ ಆಗುತ್ತೆ ಸರ್, ಬಾಳ ಟಫ್ ಆಗುತ್ತೆ ಸರ್ ಅಂತ ಹೇಳ್ತಾರೆ. ಯಾಕಂತಂದ್ರೆ ಅನ್ವಯಿಕ ಪ್ರಶ್ನೆಗಳು ಬರ್ತಾವ. ಅನ್ವಯಿಕ ಪ್ರ ಹಾಗಾದ್ರೆ ಮಕ್ಕಳೇ, ಇಲ್ಲೊಂದಿಷ್ಟು ಕೆಲವೊಂದಿಷ್ಟು ಅನ್ವಯಿಕ ಪ್ರಶ್ನೆಗಳ ಬಗ್ಗೆ ನಾನೇನ್ ಮಾಡ್ತೀನಿ, ಡಿಸ್ಕಸ್ ಮಾಡ್ತೀನಿ. ನೋಡಿ, ಪ್ರಶ್ನೆ ಒಂದು ಹೆಂಗಿದೆ, ಮೊಸರು ಮತ್ತು ಹುಳಿ ಪದಾರ್ಥಗಳನ್ನು ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳಲ್ಲಿ ಏಕೆ ಸಂಗ್ರಹಿಸಬಾರದು? ನೋಡಿ ಕ್ವಶನ್ ಹೆಂಗಿದೆ. ಹಾಗಾದ್ರೆ ಬಹಳ ಸಿಂಪಲ್ ಸರ್ ಕ್ವಶನ್ ಇಲ್ಲಿ. ಮೊಸರು ಮತ್ತು ಹುಳಿ ಪದಾರ್ಥಗಳು ಲೋಹದೊಂದಿಗೆ ವರ್ತಿಸಿದಾಗ, ಹಾಗಾದ್ರೆ ಮೊಸರು ಮತ್ತು ಹುಳಿ ಪದಾರ್ಥಗಳು ಲೋಹದೊಂದಿಗೆ ವರ್ತಿಸಿದಾಗ, ಹಿತ್ತಾಳೆ ಮತ್ತು ತಾಮ್ರಗಳು ಲೋಹ ಅಲ್ವಾ, ಹಾಗಾದ್ರೆ ಲೋಹಗಳೊಂದಿಗೆ ವರ್ತಿಸಿದಾಗ ಅಲ್ಲಿ ಏನ್ ಬಿಡುಗಡೆ ಆಯ್ತಂದ್ರ ಲೋಹದ ಆಕ್ಸೈಡ್ ಬಿಡುಗಡೆ ಆಗುತ್ತದೆ. ಏನ್ ಬಿಡುಗಡೆ ಆಗ್ತದೆ ಮಕ್ಕಳಲ್ಲಿ? ಲೋಹದ ಆಕ್ಸೈಡ್. ಲೋಹದ ಆಕ್ಸೈಡ್ ಎಂಬುದು ಒಂದು ಪ್ರತ್ಯಾಮ್ಲವಾಗಿದ್ದು ಆ ಪ್ರತ್ಯಾಮ್ಲವು ಏನಾಗ್ತದೆ ಅಂದ್ರೆ ವಿಷ ಆಗಿರುತ್ತದೆ. ಆದ್ದರಿಂದ ಮೊಸರು ಮತ್ತು ಹುಳಿ ಪದಾರ್ಥಗಳನ್ನ ತಾಮ್ರದ ಪಾತ್ರೆ ಅಥವಾ ಹಿತ್ತಾಳೆ ಪಾತ್ರೆಗಳಲ್ಲಿ ಸಂಗ್ರಹಿಸಬಾರದು, ಏಕೆಂದರೆ ಅವುಗಳು ವಿಷವಾಗುತ್ತವೆ. ಲೋಹದ ಆಕ್ಸೈಡ್ಗಳು ಪ್ರತ್ಯಾಮ್ಲೀಯವಾಗಿರುವುದರಿಂದ ಅವುಗಳು ವಿಷವಾಗುತ್ತವೆ. ನೆಕ್ಸ್ಟ್ ಪ್ರಶ್ನೆ ಐತಿ ನೋಡಿ ಮಕ್ಕಳಲ್ಲಿ, ಇಂಪಾರ್ಟೆಂಟ್ ಪ್ರಶ್ನೆ. ಆಮ್ಲವು ಲೋಹದೊಂದಿಗೆ ವರ್ತಿಸಿದಾಗ ಆಮ್ಲವು ಲೋಹದೊಂದಿಗೆ ವರ್ತಿಸಿದಾಗ ಸಾಮಾನ್ಯವಾಗಿ ಯಾವ ಅನಿಲ ಬಿಡುಗಡೆಯಾಗುತ್ತದೆ? ಉದಾಹರಣೆಯೊಂದಿಗೆ ಏನ್ ಮಾಡಿ ವಿವರಿಸಿ. ಈ ಅನಿಲದ ಅಸ್ತಿತ್ವವನ್ನು ನೀವು ಹೇಗೆ ಪರೀಕ್ಷಿಸುವಿರಿ? ಎಷ್ಟು ಚಂದ ಐತಿ ನೋಡಿ ಕ್ವಶನ್. ನೋಡಿ ಸರ್, ಇಲ್ಲಿ ಆಮ್ಲಗಳು ಲೋಹದೊಂದಿಗೆ ವರ್ತಿಸಿದಾಗ ಆಮ್ಲಗಳು ಲೋಹದೊಂದಿಗೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತದೆ. ಯಾವ ಅನಿಲ ಬಿಡುಗಡೆ ಆಗ್ತೈತಿ? ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತೈತಿ. ಹೆಂಗ್ರಿ ಸರ್? ಸತುವಿನ ಚೂರು, ಯಾವ ಚೂರನ್ನ? ಸತುವಿನ ಚೂರನ್ನ ನಾವು ನೈಟ್ರಿಕ್ ಆಮ್ಲದೊಂದಿಗೆ ಸೇರಿಸಿದಾಗ, ಯಾವ ಆಮ್ಲದೊಂದಿಗೆ? ನೈಟ್ರಿಕ್ ಆಮ್ಲದೊಂದಿಗೆ ಸೇರಿಸಿದಾಗ ಸೇರಿಸಿದಾಗ ಅಲ್ಲಿ ಏನಾಗ್ತೈತಪ್ಪ ಅಂತಂದ್ರ ಒಂದು ಅನಿಲ ಬಿಡುಗಡೆ ಆಗ್ತೈತಿ. ಆ ಅನಿಲವನ್ನ ಸಾಬೂನಿನ ನೀರಿನಲ್ಲಿ ಹಾಯಿಸಿದಾಗ, ಯಾವ ನೀರಿನೊಂದಿಗೆ ಹಾಯಿಸಿದಾಗ? ಸಾಬೂನಿನ ನೀರಿನಲ್ಲಿ ಹಾಯಿಸಿದಾಗ ಅಲ್ಲಿ ಗುಳ್ಳೆಗಳು ಉಂಟಾಗುತ್ತವೆ. ಆ ಗುಳ್ಳೆಗಳು ಉಂಟಾಗಲು ಕಾರಣವಾದ ಅನಿಲವೇ ಯಾವ್ದಾಗ್ತೈತೆ ಅಂದ್ರ ಹೈಡ್ರೋಜನ್ ಆಗಿರುತ್ತದೆ. ಯಾವ ಅನಿಲ ಆಗ್ತೈತಿ ಮಕ್ಕಳಲ್ಲಿ? ಹೈಡ್ರೋಜನ್ ಅನಿಲವೇ ಆಗಿರುತ್ತದೆ. ಹಾಗಾದ್ರೆ ಇಲ್ಲೊಂದು ಪ್ರಶ್ನೆ ನೋಡಿ, ಬಹಳ ಇಂಪಾರ್ಟೆಂಟ್ ಪ್ರಶ್ನೆ ಇದೆ. ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ನೈಟ್ರಿಕ್ ಆಮ್ಲ ಇತ್ಯಾದಿಗಳು, ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಸಲ್ಫೂರಿಕ್ ಆಮ್ಲ ಇತ್ಯಾದಿಗಳು ಜಲೀಯ ದ್ರಾವಣದಲ್ಲಿ ಆಮ್ಲೀಯ ಗುಣಗಳನ್ನು ಪ್ರದರ್ಶಿಸುತ್ತವೆ. ಆದರೆ ಆಲ್ಕೋಹಾಲ್ ಮತ್ತು ಗ್ಲುಕೋಸ್ ನಂತಹ ಸಂಯುಕ್ತಗಳ ದ್ರಾವಣಗಳು ಆಮ್ಲೀಯ ಗುಣಗಳನ್ನು ಪ್ರದರ್ಶಿಸುವುದಿಲ್ಲ. ಏಕೆ? ಮಕ್ಕಳೇ, ನಾನು ಹೇಳಿದೆ ನಿಮ್ಗೆ, ಪ್ರಶ್ನೆಗಳು ಬಹಳ ಉದ್ದದಾವ, ಪ್ರಶ್ನೆಗಳು ಬಹಳ ದೊಡ್ಡದಾವ. ಆ ಬಹಳ ದೊಡ್ಡದಾವ ಅಂತಂದ್ರೆ ಅದಕ್ಕೆ ಉತ್ತರ ಅಷ್ಟು ದೊಡ್ಡವಾಗಿರೋದ್ರಿಂದ ನೀವು ಯಾವುದೇ ಒಂದು ಪರೀಕ್ಷೆಯನ್ನ ಬರೆಯುವಂತ ಸಂದರ್ಭದಾಗ ಪ್ರಶ್ನೆ ಬಹಳ ದೊಡ್ಡದೈತೆಪ್ಪ ಅಂತಂದ್ರ ಅದನ್ನ ಬಿಟ್ಟು ಬರಾಕ್ ಹೋಗ್ಬೇಡ್ರಿ. ಅದ್ರ ಉತ್ತರ ಏನಿರ್ತೈತಿ? ಸಾಂದ್ ಇರ್ತೈತಿ ಮಕ್ಕಳೇ. ಹಾಗಾದ್ರೆ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಸಲ್ಫೂರಿಕ್ ಆಮ್ಲ ಜಲೀಯ ದ್ರಾವಣದಲ್ಲಿ ಆಮ್ಲೀಯ ಗುಣಗಳನ್ನು ಏನ್ ಮಾಡ್ತಾವ? ಪ್ರದರ್ಶಿಸ್ತವೆ. ಸರ್, ಇಲ್ಲಿ ಯಾವ ಆಮ್ಲೀಯ ಗುಣ? ಹಾಗಾದ್ರೆ ನಾ ಹೇಳಿದೆ ನೋಡಿ, ಹೈಡ್ರೋಜನ್ ಅಂತ ಬಂದಾಗ ನೋಡಿ, ಇಲ್ಲಿ ಹೈಡ್ರೋಜನ್, ಇಲ್ಲಿ ಹೈಡ್ರೋಜನ್ ಇದೆ. ಹಾಗಾದ್ರೆ ಎಚ್ ಪ್ಲಸ್ ಅಯಾನುಗಳದಾವ. ಹಾಗಾದ್ರೆ ಆಮ್ಲಗಳಲ್ಲಿ ಏನೈತೆ ಅಂದ್ರ ಎಚ್ ಪ್ಲಸ್ ಅಯಾನುಗಳು ಬಿಡುಗಡೆ ಆಗ್ತಾವ. ಎಚ್ ಪ್ಲಸ್ ಅಯಾನುಗಳು ಬಿಡುಗಡೆ ಆದಾಗ ಅಲ್ಲಿ ವಿದ್ಯುತ್ ಏನಾಗ್ತದ? ಹರಿತದ. ಆಮ್ಲಿ ಎಚ್ ಪ್ಲಸ್ ಅಯಾನು ಅಂತ ಬಂತಂದ್ರೆ ಅಲ್ಲಿ ಆಮ್ಲೀಯ ಗುಣವನ್ನ ಪ್ರದರ್ಶನ ಮಾಡ್ತೈತಿ. ಆದ್ರೆ ಆಲ್ಕೋಹಾಲ್ ಮತ್ತು ಗ್ಲುಕೋಸ್ನಂತಹ ಸಂಯುಕ್ತಗಳ ದ್ರಾವಣಗಳು ಆಮ್ಲೀಯ ಗುಣಗಳನ್ನು ಪ್ರದರ್ಶಿಸುವುದಿಲ್ಲ. ಏಕೆಂದರೆ ಅವುಗಳು ಎಚ್ ಪ್ಲಸ್ ಅಯಾನುಗಳನ್ನ ಹೊಂದಿರುವುದಿಲ್ಲ ಅಥವಾ ಎಚ್ ಪ್ಲಸ್ ಅಯಾನುಗಳನ್ನು ಉತ್ಪತ್ತಿ ಮಾಡುವುದಿಲ್ಲ. ಅವು ಮಾಡುವುದಿಲ್ಲ ಅಂತಂದ್ರೆ ಅವು ಆಮ್ಲೀಯ ಗುಣಗಳನ್ನು ಏನ್ ಮಾಡುವುದಿಲ್ಲ? ಪ್ರದರ್ಶಿಸುವುದಿಲ್ಲ. ಸರ್, ಇನ್ನೊಂದು ಪ್ರಶ್ನೆ ಬಿಟ್ಟಿವಲ್ಲ ಸರ್ ನಾವಿಲ್ಲಿ. ನೋಡಿ ಮಕ್ಕಳೇ, ಏನ್ ಪ್ರಶ್ನೆ? ಉದ್ದವಾದ ಪ್ರಶ್ನೆ, ದೊಡ್ಡ ಪ್ರಶ್ನೆ ಇದೆ. ಲೋಹೀಯ ಸಂಯುಕ್ತ ಎ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿ ಗುಳ್ಳೆಗಳನ್ನು ಉತ್ಪತ್ತಿ ಮಾಡುತ್ತದೆ. ಏನನ್ನು ಉತ್ಪತ್ತಿ ಮಾಡ್ತಂತ? ಗುಳ್ಳೆಗಳನ್ನ ಉತ್ಪತ್ತಿ ಮಾಡುತ್ತದೆ ಮಾಡುತ್ತದೆ ಬಿಡುಗಡೆಯಾದ ಅನಿಲ ಬಿಡುಗಡೆಯಾದ ಅನಿಲ ಉರಿಯುವ ಮೇಣದ ಬತ್ತಿಯನ್ನು ಆರಿಸುತ್ತದೆ. ಈ ಪ್ರಕ್ರಿಯೆಯಲ್ಲಿ ಈ ಕ್ರಿಯೆಯಲ್ಲಿ ಉಂಟಾದ ಒಂದು ಸಂಯುಕ್ತ ಯಾವ ಸಂಯುಕ್ತ ಬಂದೈತಿ ನೋಡಿ ಮಕ್ಕಳು, ಇಲ್ಲಿ ಉಂಟಾದ ಒಂದು ಸಂಯುಕ್ತ ಕ್ಯಾಲ್ಸಿಯಂ ಕ್ಲೋರೈಡ್. ಏನ್ ಬಂದಿದೆ? Calcium chloride. ಆದ ಆದರೆ ಕ್ರಿಯೆಯ ಸರಿದೂಗಿಸಿ ದ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ. ಮಕ್ಕಳೇ, ಏನ್ ನೋಡ್ರಪ್ಪ, ಎಷ್ಟು ದೊಡ್ಡದೈತೆ ಅಂತಂದ್ರೆ ಇದರ ಆನ್ಸರ್ ಏನಾಗಿರುತ್ತೆ? ತುಂಬಾ ಈಸಿ ಆಗಿರುತ್ತೆ.
ನೋಡಿ, ಲೋಹೀಯ ಸಂಯುಕ್ತ ಎ ಗೊತ್ತಿಲ್ಲ, ಎ ಗೊತ್ತಿಲ್ಲ ಯಾವ ಸರ್? ನೋಡಿ ಇಲ್ಲೇ ಎ ಗೊತ್ತಿಲ್ಲ ಅಂದ್ರೆ ನಾನು ಬರಿತೀನ C A C O three calcium carbonate. ಏನು? Calcium carbonate. ಎದರೊಂದಿಗೆ ವರ್ತಿಸಿದಾಗ, ಎದರೊಂದಿಗೆ ಅಂದ್ರೆ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ, ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಗುಳ್ಳೆಗಳನ್ನು ಉತ್ಪತ್ತಿ ಮಾಡುತ್ತದೆ. ಗುಳ್ಳೆಗಳು ಬರ್ತಾವ. ಬಿಡುಗಡೆಯಾದ ಅನಿಲ ಆ, ಉರಿಯುವ ಮೇಣದ ಬತ್ತಿಯನ್ನ ಏನ್ ಮಾಡ್ತೈತಿ? ಆರಿಸ್ತೈತಿ. ಉಂಟಾದ ಒಂದು ಸಂಯುಕ್ತ ಕ್ಯಾಲ್ಸಿಯಂ ಕ್ಲೋರೈಡ್. ಯಾವ್ದಾಗಿರ್ತೈತಿ? Calcium chloride C A C L two. ಏನಾಗಿರ್ತೈತಿ ಮಕ್ಕಳೇ? C A C L two plus ಅದ್ರ ಜೊತೆಗೆ ಸಿ ಒ ಟು ಪ್ಲಸ್ ಅದ್ರ ಜೊತೆಗೆ ಏನ್ ಬಿಡುಗಡೆ ಆಗುತ್ತೆ? ಎಚ್ ಟು ಬಿಡುಗಡೆ ಆಗುತ್ತದೆ. ನಮಗೊಂದು ಪ್ರಶ್ನೆ ಕೇಳಿದ, ಏನ್ ಕೇಳ ನೋಡ್ರಿ ಸರ್, ಲೋಹೀಯ ಸಂಯುಕ್ತ ಎ ಅಂದ್ರೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಮತ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಗುಳ್ಳಿಗಳು ಬಿಡುಗಡೆ ಆಗ್ತಾವ. ಆ ಗುಳ್ಳಿಗಳು ಉರಿಯುತ್ತಿರುವ ಮೇಣದ ಬತ್ತಿಯನ್ನು ಆರಿಸುತ್ತವೆ. ಹಾಗಾದ್ರೆ C O two C O two ಏನಂದ್ರ ದಹನಾನುಕೂಲಿ ಅಲ್ಲ, ದಹನಾನುಕೂಲಿ ಅಲ್ಲ ಅಂದ್ರ ಬೆಂಕಿಯನ್ನ ಆರಿಸ್ತೈತಿ. ಆರಿಸುವಂತ ಅನಿಲ ಯಾವ್ದಂದ್ರ ಕಾರ್ಬನ್ ಡೈಆಕ್ಸೈಡ್. ಆರಿಸುವ ಅನಿಲ ಯಾವುದು? ಕಾರ್ಬನ್ ಡೈಆಕ್ಸೈಡ್ ಮತ್ತು ಕ್ಯಾಲ್ಸಿಯಂ ಕ್ಲೋರೈಡ್. ಆದರೆ ಇಲ್ಲಿ ಕ್ಯಾಲ್ಸಿಯಂ ಕ್ಲೋರೈಡ್ ಬಂದಿದೆ, ಇದನ್ನ ಸರಿ ಐತಾ ನೋಡಿ ಸರ್. ನೋಡಿ ಸರ್, ಇಲ್ಲಿ ಎಚ್ ಎರಡದಾವ, ಸಿ ಎಲ್ ಟು ಎರಡದಾವ. ಹಾಗಾದ್ರೆ ಏನಿಲ್ಲ, ಇಲ್ಲಿ ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಎರಡನ್ನ ಹಾಕ್ಬೇಕು. ಎರಡು ಎಚ್ ಅದು, ಎರಡು ಸಿ ಎಲ್ ಅದು, ಎರಡು ಎಚ್ ಅದು, ಎರಡು ಸಿ ಎಲ್ ಅದು. ಇಲ್ಲಿ ಓ ತ್ರೀ ಅದಾವ, ಇಲ್ಲಿ ಎರಡ್ ಐತಿ, ಇಲ್ಲಿ ಒಂದೈತಿ, ಮೂರ್ ಆತ. ಸಿ ಎ ಒಂದೈತಿ, ಸಿ ಎ ಒಂದೈತಿ. ಹಾಗಾದ್ರೆ ಇದು ಏನಾಯ್ತು ಮಕ್ಕಳೇ? ಬ್ಯಾಲೆನ್ಸ್ ಆಯ್ತು. ಇದನ್ನ ನಾವ್ ಏನ್ ಮಾಡಿದ್ವಿ? ಸರಿದೂಗಿಸಿದ್ವಿ. ನಿಮ್ಗೆ ಇನ್ನೊಂದು ಮಾತು ಹೇಳ್ತೀನಿ ಮಕ್ಕಳೇ, ಯಾವ ಪ್ರಶ್ನೆಗಳು ಅತ್ಯಂತ ಉದ್ದವಾಗಿರುತ್ತವೆ, ಅತ್ಯಂತ ದೀರ್ಘವಾಗಿರುತ್ತವೆ ಅಂದರೆ ಅವುಗಳು ಅನ್ವಯಿಕ ಪ್ರಶ್ನೆಗಳಾಗಿರ್ತಾವ. ಅನ್ವಯಿಕ ಪ್ರಶ್ನೆಗಳೆಂದರೆ ನಾವು ಕಲಿತಿರುವಂತ ಅಧ್ಯಾಯದಲ್ಲೇ ಇರುತ್ತವೆ, ಅವೇನು ಹೊಸವಾಗಿರುವುದಿಲ್ಲ. ಅವುಗಳ ಬಗ್ಗೆ ನೀವು ಏನ್ ಮಾಡಬೇಡಿ, ಭಯವನ್ನ ಪಡಬೇಡಿ. ಪರೀಕ್ಷೆಯನ್ನ ಏನ್ ಮಾಡಿ, ಹಬ್ಬದಂತೆ ನೀವು ಆಚರಣೆ ಮಾಡಿ, ಭಯವನ್ನು ಪಡುವ ಅವಶ್ಯಕತೆ ಇರುವುದಿಲ್ಲ. ನೀವು ನೀವು ಏನ್ ಮಾಡಿ ಮಕ್ಕಳೇ, ಅಭ್ಯಾಸವನ್ನ ಮಾಡಿ. ಅಭ್ಯಾಸ ಮಾಡೋದ್ರಿಂದ ಯಾವ ಪ್ರಶ್ನೆ ಬಂದ್ರು, ಏನ್ ಬೇಕಾದ ಪ್ರಶ್ನೆ ಕೇಳಿದ್ರು ನೀವು ಅದಕ್ಕೆ ಏನಾಗ್ತೀರಿ, ಬರೆಯುವಂತ ಶಕ್ತಿ ನಿಮ್ಮಲ್ಲೇ ಇದೆ. ಆದರೆ ಧೈರ್ಯಗುಂದಬೇಡಿ, ಧೈರ್ಯದಿಂದ ಎಕ್ಸಾಮ್ ಅನ್ನ ಏನ್ ಮಾಡಿ, ಎಕ್ಸಾಮ್ ಅನ್ನ ಬರೀರಿ. ನೀವು ಪರೀಕ್ಷೆಯಲ್ಲಿ ಒಳ್ಳೆ ಸಾಧನೆಯನ್ನು ಮಾಡುತ್ತೀರಿ ಮಕ್ಕಳೇ. Thank you.